ನಮಸ್ಕಾರ, ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಹೇಗೆ ಓದ್ತಾ ಇದ್ದೀರಿ? ಎಲ್ಲರೂ ಚೆನ್ನಾಗಿ ಓದ್ತಿದ್ದೀರಿ ಅಂತ ಭಾವಿಸ್ತಾ, ಓದಿಗಾಗಿ ಒಂದಷ್ಟು ಸಮಯವನ್ನ ಇನ್ನೂ ಹೆಚ್ಚಿನದಾಗಿ ಉಳಿಸ್ತಾ ಇದ್ದೀರಾ ಅಂತ ಅನ್ಕೊಂತ, ಅನಗತ್ಯವಾದ ವಿಷಯಗಳಿಂದ ದೂರ ಇದ್ದೀರಾ ಅಂತ ಅನ್ಕೊಂತ ಈ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ತರಗತಿಯಲ್ಲಿ ಶಾಸನ ಸಾಹಿತ್ಯದ ಮೇಲೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು, ಇತ್ತೀಚಿನ ಒಂದು ಪರೀಕ್ಷೆಗಳಲ್ಲಿ ಶಾಸನ ಸಾಹಿತ್ಯದ ಮೇಲೂ ಬಹಳಷ್ಟು ಪ್ರಶ್ನೆಗಳು ಬಂದಿರೋದನ್ನ ನೋಡಿದೀವಿ. ಹಾಗಾಗಿ ಈ ಟಾಪಿಕ್ ಕೂಡ ನಮ್ಗೆ ತುಂಬಾನೇ ಮುಖ್ಯ. ಶಾಸನಗಳು ಅಂತ ಅಂದಾಗ ನಮ್ಗೆ ಇತಿಹಾಸವನ್ನ ರಚನೆ ಮಾಡೋದ್ರಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತವೆ. ಆ ಯಾವ ರಾಜನ ಕಾಲ ಅಂತ ಹೇಳುತ್ತೆ, ಮತ್ತೆ ಆ ಕಾಲದಲ್ಲಿ ಇದ್ದಂತಹ ಒಂದು ಆ, ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಹೇಳುತ್ತೆ, ಭಾಷೆಯ ಬಗ್ಗೆ ಹೇಳುತ್ತೆ. ಹಾಗಾಗಿ ಎಲ್ಲ ವಿಧವಾದ ಒಂದು ಆ ಕ್ಷೇತ್ರದ ಬಗ್ಗೆ ಕೂಡ ನಮ್ಗೆ ಆ ಕಾಲದ ಬಗ್ಗೆ ಹೇಳ್ತಾ ಬರುತ್ತೆ ಶಾಸನಗಳು. ಮುಖ್ಯವಾಗಿ ನಾವು ಯಾವ ಶಾಸನಗಳನ್ನ ಓದ್ಬೇಕು ಪರೀಕ್ಷಾ ದೃಷ್ಟಿಯಿಂದ ಅಂತಂದ್ರೆ, ಕನ್ನಡದ ಭಾಷೆಯ ದೃಷ್ಟಿಯಿಂದ ಶಾಸನಗಳು ಅಂತ ಬಂದಾಗ ಶಾಸನದ ಅರ್ಥವನ್ನ ಓದ್ಬೇಕು. ನಂತರ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ, ಅದರ ಬಗ್ಗೆ ತಿಳ್ಕೊಬೇಕು. ಅದರಲ್ಲಿ ಬಳಕೆ ಆಗಿರುವಂತಹ ಭಾಷೆ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ, ಅದು ತಿಳ್ಕೊಳ್ಬೇಕು. ಬಾದಾಮಿ ಶಾಸನ ಅಂತ ಅಂದಾಗ ನಮ್ಗೆ ಪ್ರಮುಖವಾಗಿ ತ್ರಿಪದಿಗಳು ಇಲ್ಲಿ ನಮ್ಗೆ ಸಿಗತ್ತೆ, ಅವುಗಳ ಬಗ್ಗೆ ತಿಳ್ಕೊಳ್ಬೇಕು. ಈ ಸಾಲುಗಳನ್ನ ನೀವು ಕೇಳಿದ್ದೀರಾ ಅನ್ಸುತ್ತೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನೀತನ್ ಪೆರನಲ್ಲ. ಈ ರೀತಿಯ ಸಾಲುಗಳನ್ನ ಕೊಟ್ಟು ಯಾವ ಶಾಸನದ್ದು ಅಂತ ಕೇಳ್ಬೋದು ಸ್ನೇಹಿತರೆ. ಹಾಗಾಗಿ ಆ ಶಾಸನಗಳಲ್ಲಿ ಬರುವಂತಹ ಪ್ರಮುಖ ಸಾಲುಗಳನ್ನ ನಾವು ನೋಡ್ಕೊಳ್ಬೇಕು. ಜೊತೆಗೆ ಆ ಶಾಸನಗಳು ಯಾರ ಕಾಲದ್ದು, ಈಗ ಹಲ್ಮಿಡಿ ಶಾಸನ ಕದಂಬರ ಕಾಲದ್ದು, ಈ ರೀತಿಯಾಗಿ ಯಾವ ರಾಜವಂಶದ ಕಾಲದ್ದು, ಜೊತೆಗೆ ಆ ಶಾಸನದಲ್ಲಿ ಯಾವ ಯಾವ ವಿಷಯಗಳು ಉಲ್ಲೇಖ ಆಗಿದೆ, ಭಾಷಾ ದೃಷ್ಟಿಯಿಂದ ಆ ಶಾಸನವನ್ನ ನಾವು ಹೇಗೆ ಪ್ರಮುಖ ಅಂಶಗಳನ್ನ ನೋಡ್ಬೇಕು, ಇದಿಷ್ಟನ್ನ ನಾವು ಶಾಸನದ ಬಗ್ಗೆ ಓದ್ಕೊಳ್ತಾ ಬರಬೇಕು. ಮೊದಲನೇದಾಗಿ ಶಾಸನದ ಕಾಲ, ಆ ಶಾಸನ ಯಾವ ರಾಜವಂಶಕ್ಕೆ ಸೇರಿರುವಂಥದ್ದು, ಆ ಶಾಸನದಲ್ಲಿ ಬಳಕೆಯಾಗಿರುವಂತಹ ಭಾಷೆ ಅಂದ್ರೆ ಹಳೆಗನ್ನಡನ, ಪೂರ್ವದ ಹಳೆಗನ್ನಡನ, ಅಲ್ಲಿ ಮತ್ತೆ ಯಾವ ಯಾವ ಪದಗಳು ಬಳಕೆಯಾಗಿದೆ ಅದು ಮುಖ್ಯವಾಗಿ, ನಂತರ ಅಲ್ಲಿ ಯಾವ ಒಂದು ವಿಷಯದ ಉಲ್ಲೇಖ ಆಗಿದೆ, ಇದಿಷ್ಟನ್ನು ಕೂಡ ನೋಡ್ಕೊಂಡ್ ಬರ್ಬೇಕು. ಪ್ರಮುಖವಾದ ಶಾಸನಗಳು ನಾವಿಷ್ಟು ಅಧ್ಯಯನ ಮಾಡ್ತಾ ಬರೋಣ. ಶಾಸನದ ಅರ್ಥ ತಿಳ್ಕೊಳ್ಳೋಣ. ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ಆತಕೂರು ಶಾಸನ, ಕುರ್ಕ್ಯಾಲ ಜಿನವಲ್ಲಭ ಗಂಗಾಧರಂ ಶಾಸನ. ನೋಡಿ, ಮೂರು ಹೆಸರುಗಳು ಒಂದೇ ಶಾಸನ. ಇಲ್ಲಿ ನಮ್ಗೆ ಗೊಂದಲ ಆಗುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಾಗ, ಹಾಗಾಗಿ ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡಿರ್ಬೇಕಾಗತ್ತೆ. ಕುರ್ಕ್ಯಾಲ ಶಾಸನ ಶಾಸನ ಜಿನವಲ್ಲಭ ಶಾಸನ, ಗಂಗಾಧರಂ ಶಾಸನ, ಈ ಮೂರು ಕೂಡ ಒಂದೇ. ಅದು ಪಂಪನ ಬಗ್ಗೆ, ಪಂಪನ ಒಂದು ಪೂರ್ಣವಾಗಿ ಮಾಹಿತಿಯನ್ನ ನೀಡುವಂತ ಶಾಸನ ಇದು, ತಿಳ್ಕೊಳ್ಳೋಣ. ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ, ಅತ್ತಿಮಬ್ಬೆಯ ಬಗ್ಗೆ ಹೇಳುವಂಥದ್ದು. ದೇಕಬ್ಬೆಯ ಬೆಳತೂರು ಶಾಸನ, ಹಳೆಯ ಬೀಡಿನ ಕುವರ ಲಕ್ಷಣ ಅಥವಾ ಕುವರ ಲಕ್ಷ್ಮಣ ಶಾಸನ, ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ, ಇದು ಧರ್ಮ ಸಮದೃಷ್ಟಿಗೋಸ್ಕರ ರಚನೆ ಆ ಕೆತ್ತಿಸಿದಂತಹ ಶಾಸನ. ಮುಮ್ಮಡಿ ಕೃಷ್ಣರಾಜರ ಜೂರ ಶಾಸನ, ತಮ್ಮಟಕಲ್ಲು ಶಾಸನ, ಬೇಲೂರು ವಿಷ್ಣುವರ್ಧನ ಶಾಸನ, ಶ್ರವಣಬೆಳಗೊಳದ ಶಾಸನ, ಮುಖ್ಯವಾದಂತಹ ಶಾಸನಗಳನ್ನ ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಇದು ಬಿಟ್ಟು ಬೇರೆದು ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಶಾಸನ ಬಗ್ಗೆ ನಾವು ವಿವರವಾಗಿ ತಿಳ್ಕೊಂತ ಬರೋಣ ಸ್ನೇಹಿತರೆ. ಆ ಎಲ್ಲಾದ್ರೂ ಬರ್ಕೊಳ್ಳಿ ಅಥವಾ ಈ ಪುಸ್ತಕದಲ್ಲೇ ಇದೆ.
ಪುಸ್ತಕಗಳನ್ನು ಈಗಾಗಲೇ ಪಡ್ಕೊಂಡಿದ್ರೆ ನೀವು ಅದನ್ನ ನೋಡ್ಕೊಂತ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ. ಮುಖ್ಯವಾದ ಅಂಶಗಳನ್ನ ಚರ್ಚೆ ಮಾಡ್ತಾ ಬರೋಣ. ಪುಸ್ತಕದ ಅಗತ್ಯ ಆಗಿದೆ ನೋಡಿ, ಶಾಸನ ಸಾಹಿತ್ಯ ಇವೆಲ್ಲವನ್ನು ಕೂಡ ಹೊಸದಾಗಿ ಸೇರಿಸಿರುವಂಥದ್ದು. ಸುಮಾರು ಎರಡ್ ಸಾವಿರಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳಿದೆ. ಪ್ರತಿ ಅಧ್ಯಾಯಕ್ಕೂ ಕೂಡ ಅಭ್ಯಾಸ ಪತ್ರಿಕೆಗಳನ್ನ ನೀಡಲಾಗಿದೆ. ಅರವತ್ತಕ್ಕೂ ಹೆಚ್ಚು ಅಭ್ಯಾಸ ಪತ್ರಿಕೆಗಳನ್ನ ಇದು ಒಳಗೊಂಡಿದೆ. ಸಂಪೂರ್ಣವಾಗಿ ಸಾಹಿತ್ಯ ಮತ್ತೆ ವ್ಯಾಕರಣಾಂಶ, ಅಭ್ಯಾಸ ಪತ್ರಿಕೆ ಎಲ್ಲವನ್ನ ಒಳಗೊಂಡಿದೆ. ಪುಸ್ತಕದ ಮಾಹಿತಿ ಬೇಕು ಅಂತಂದ್ರೆ ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಈ ನಂಬರನ್ನು ಕೊಡಲಾಗಿದೆ. ವಾಟ್ಸಪ್ ಮಾಡಿದ್ರೆ ಇದರ ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದು. ಹೀಗಾಗಿ ಇದರಲ್ಲಿ ಇರುವಂತಹ ಈಗ ಶಾಸನ ಬಗ್ಗೆ ವಿವರವಾಗಿ ಬರೆಯೋದಕ್ಕೆ ಹೆಚ್ಚು ಸಮಯ ತಗೊಳುತ್ತೆ. ಹಾಗಾಗಿ ಇದರಲ್ಲಿರುವಂತಹ ಶಾಸನವನ್ನೇ ನಾನು ವಿವರವಾಗಿ ಹೇಳ್ತಾ ಬರ್ತೇನೆ. ಒಂದ್ಸತಿ ನಿಮ್ಗೆ ಕೇಳಿಸ್ಕೊಂಡ್ರೆ ಅದು ನಿಮ್ಗೆ ಮನ್ಸಿಗೆ ಹೋಗುತ್ತೆ. ನೀವೆಲ್ಲ ಪ್ರಯಾಣ ಮಾಡ್ತಿರ್ತೀರಾ ಅಥವಾ ಎಲ್ಲೋ ಇರ್ತೀರಾ, ಏನೋ ಕೆಲಸ ಮಾಡ್ತಿದ್ದೀರಾ, ಜ ಒಟ್ಟೊಟ್ಟಿಗೆ ಒಂದ್ಸತಿ ಕೇಳಿಸ್ಕೊಂಡ್ರು ಕೂಡ ನಿಮ್ಗೆ ಎಲ್ಲೋ ಒಂದ್ಸತಿ ಕೇಳಿದ್ದು ನೆನಪಾಗುತ್ತೆ. ಹಾಗಾಗಿ ಈ ಶಾಸನಗಳ ಬಗ್ಗೆ ವಿವರವಾಗಿ ನಾವೀಗ ನೋಡ್ತಾ ಬರೋಣ.
ಶಾಸನ ಸಾಹಿತ್ಯವನ್ನು ಮುಂದುವರಿಸೋಣ. ಶಾಸನದ ಅರ್ಥ ಸಾಮಾನ್ಯವಾಗಿ ನಾಶವಾಗುವಂತಹ ತಾಳೆಗರಿ, ಬೂರ್ಜಪತ್ರ, ಕಾಗದ ಮೊದಲಾದವುಗಳ ಮೇಲಿನ ಬರಹಗಳನ್ನು ಬಿಟ್ಟು ಬಹುಕಾಲ ಉಳಿಯುವಂತಹ ಶಿಲೆ ಅಥವಾ ಲೋಹ ಮೊದಲಾದವುಗಳ ಮೇಲಿನ ಬರಹವನ್ನು ಶಾಸನಗಳು ಅಂತ ಕರೆಯಲಾಗ್ತಿತ್ತು ಸ್ನೇಹಿತರೆ. ಇನ್ನು ಶಾಸನಕ್ಕೆ ಸಮಾನಾರ್ಥಕವಾಗಿ ಬಳಸುವಂಥ ಇಂಗ್ಲೀಷ್ ಪದ ಯಾವುದು ಅಂತ ಕೇಳ್ಬೋದು, ಇನ್ಸ್ಕ್ರಿಪ್ಷನ್. ಇನ್ಸ್ಕ್ರಿಪ್ಷನ್ ಅಂದ್ರೇನು? ಇನ್ಸ್ಕ್ರಿಪ್ಷನ್ ಅಂತಂದರೆ ಇನ್ಸ್ಕ್ರೈಬ್ ಅಂತಂದರೆ ಕೆತ್ತು ಅಂತ ಅರ್ಥ. ಅದರಿಂದ ಬಂದಂತಹ ಪದ ಇನ್ಸ್ಕ್ರಿಪ್ಷನ್ನು. ಶಾಸನ ಎಂಬ ಪದ ರಾಜರ ಆಜ್ಞೆಗಳನ್ನು ತಿಳಿಸೋದಕ್ಕೋಸ್ಕರ ಬರಹಗಳನ್ನು ಕೆತ್ತಿಸಲಾಗ್ತಾ ಇತ್ತು. ಆ ರೀತಿ ತಿಳಿಸುವ ಬರಹಗಳನ್ನು ಹೇಳುತ್ತದೆ ಅಂತ ಕೌಟಿಲ್ಯ ಹೇಳಿರುವಂಥದ್ದು. ಶಾಸನದ ಬಗ್ಗೆ ಕೌಟಿಲ್ಯ ಹೇಳಿರುವಂಥದ್ದು, ಶಾಸನ ಎಂಬ ಪದ ರಾಜರ ಆಜ್ಞೆಗಳನ್ನು ತಿಳಿಸುವ ಬರಹಗಳನ್ನು ಹೇಳುತ್ತದೆ ಅಂತ ಹೇಳಿದವನು ಕೌಟಿಲ್ಯ. ಇನ್ನು ಮುಖ್ಯವಾಗಿ ಹಲ್ಮಿಡಿ ಶಾಸನದ ಬಗ್ಗೆ ನಾವು ಕಲಿತಾ ಹೋಗಬೇಕು. ಏಕೆಂದರೆ ಹಲ್ಮಿಡಿ ಶಾಸನ ಕನ್ನಡದ ಪ್ರಥಮ ಶಾಸನ ಅಂತ ಇವತ್ತಿಗೂ ಕೂಡ ನಾವು ಸ್ವೀಕರಿಸಿದ್ದೀವಿ. ಅದರ ಮೇಲೆ ಇನ್ನೂ ಹೆಚ್ಚು ಅಧ್ಯಯನಗಳು ನಡೀತಿದೆ. ಇದಕ್ಕಿಂತ ಮೊದಲು ಇನ್ನೊಂದು ಶಾಸನ ಇದೆ ಅಂತ ಹೇಳ್ಬಿಟ್ಟು, ಆದರೆ ಸದ್ಯಕ್ಕಿದ ಹಲ್ಮಿಡಿ ಶಾಸನನೇ ನಾವು ಎಲ್ಲ ದೃಷ್ಟಿಯಿಂದನೂ ಮೊದಲ ಶಾಸನ ಅಂತ ತಗೋತಾ ಇದ್ದೀವಿ. ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಪ್ರ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಅಂಶಗಳು ಮುಖ್ಯ? ಹಲ್ಮಿಡಿ ಶಾಸನದಲ್ಲಿರುವ ಸಾಲುಗಳ ಸಂಖ್ಯೆ ಹದಿನಾರು. ಇದು ಕೂಡ ಕೇಳುವಂಥ ಸಾಧ್ಯತೆ ಇದೆ. ಇನ್ನು ಹಲ್ಮಿಡಿ ಶಾಸನದ ಲಿಪಿ ಬ್ರಾಹ್ಮಿ ಲಿಪಿಯ ಒಂದು ಪ್ರಭೇದ ದಾಕ್ಷಿಣಾತ್ಯ ಬ್ರಾಹ್ಮಿ ಲಿಪಿ ಅಂತ ಕರಿತೀವಿ. ಬ್ರಾಹ್ಮಿ ಲಿಪಿಯಲ್ಲಿದೆ, ಅದರಲ್ಲಿ ದಾಕ್ಷಿಣಾತ್ಯ ಬ್ರಾಹ್ಮಿ ಲಿಪಿ ಇರೋದನ್ನು ನಾವು ನೋಡಬಹುದು. ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾದಂಥ ರಾಜಮನೆತನಗಳ ಹೆಸರುಗಳು ಯಾವ್ಯಾವ್ದು ಬಂದಿದೆ? ಕದಂಬರ ಕಾಲದಲ್ಲಿ ಇದು ಬರೆಯಲ್ಪಟ್ಟಿದೆ. ಆದರೆ ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖವಾಗಿರುವ ರಾಜವಂಶಗಳು ಯಾವ್ಯಾವುದು? ಪಲ್ಲವರು ಪ್ರಸ್ತಾಪ ಆಗಿದೆ. ನಂತರ ಕಳಭ್ರರು, ಅಳುಪರು, ಸೇಂದ್ರಕರು, ಬಾಣರು ಇವರುಗಳ ಬಗ್ಗೆ ಪ್ರಸ್ತಾಪ ಆಗಿದೆ ಹಲ್ಮಿಡಿ ಶಾಸನದಲ್ಲಿ. ಮುಖ್ಯವಾಗಿ ನೀವು ಇದೊಂದು ನೋಡ್ಕೊಳ್ಳಿ, ಯಾರ ಕಾಲದಲ್ಲಿ ಇದು ರಚನೆ ಆಗಿದ್ದು? ಕದಂಬರ ಕಾಲದಲ್ಲಿ. ಹಲ್ಮಿಡಿ ಶಾಸನದ ವಿಶ್ಲೇಷಣೆಯನ್ನು ಎಂ ಎಚ್ ಕೃಷ್ಣ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪತ್ರಿಕೆಯಲ್ಲಿ ಪ್ರಕಟಿಸ್ತಾರೆ. ಅದು ಪ್ರಬುದ್ಧ ಕರ್ನಾಟಕ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ.
ಎಂ ಎಚ್ ಕೃಷ್ಣ ಅವರೇ ಈ ಹಲ್ಮಿಡಿ ಶಾಸನ ಇದೆ ಅಂತ ಪತ್ತೆ ಹಚ್ಚಿದ್ದರು. ಹಲ್ಮಿಡಿ ಶಾಸನದ ಮೊದಲಿಗೆ ಈ ಸ್ತುತಿ ದೇವರ ಸ್ತುತಿಯಿಂದ ಪ್ರಾರಂಭವಾಗುತ್ತೆ. ವಿಷ್ಣುವಿನ ದೇವರ ಸ್ತುತಿಯಿಂದ ಇದು ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಬಾಳ್ಗಚ್ಚು ಅನ್ನುವಂಥ ಒಂದು ಪದ ಸಿಗುತ್ತೆ ಹಲ್ಮಿಡಿ ಶಾಸನದಲ್ಲಿ. ಆ ಪದದ ಬಗ್ಗೆ ವಿಶ್ಲೇಷಣೆಯನ್ನು ಕೇಳ್ತಾ ಹೋಗ್ತಾರೆ. ಇದನ್ನು ಬಿಡಿಸಿ ಬರೆದಾಗ ಬಾಳನ್ ಪ್ಲಸ್ ಕಳ್ಚು ಅಂತ ಆಗುತ್ತೆ. ಅಂದರೆ ಕತ್ತಿಯನ್ನು ತೊಳೆ ಅಂತ ಇದರ ಅರ್ಥ. ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಕತ್ತಿಯನ್ನು ತೊಳೆ, ತೊಳೆ ಅನ್ನುವಂಥದ್ದು ನೋಡಿ ಕ್ರಿಯೆ, ಕ್ರಿಯಾ ಸಮಾಸಕ್ಕೆ ಇದು ಉದಾಹರಣೆ ಆಗುತ್ತೆ. ಇನ್ನು ಒಮ್ಮೊಮ್ಮೆ ಪ್ರಶ್ನೆಯಾಗಿ ಕೇಳ್ತಾರೆ ಇಲ್ಲಿಯ ಭಾಷೆ ವಿಶಿಷ್ಟವಾಗಿರುವಂಥದ್ದು. ಏಕೆಂದರೆ ಶಾಸನಗಳ ಭಾಷೆಯನ್ನು ತಗೊಂಡು ಭಾಷೆಯ ಲಕ್ಷಣವನ್ನು ಕೂಡ ಅಧ್ಯಯನ ಮಾಡ್ಬೋದು. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ಬಂದಿರುವಂತಹ ಪದಗಳು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ನಾವು ಭೂತಕಾಲ, ಪ್ರಥಮ ಪುರುಷದ ಬಹುವಚನ, ಆಖ್ಯಾತ ಪ್ರತ್ಯಯಗಳು, ರಸ್ವಾದಿ, ಇದೆಲ್ಲ ನಿಮ್ಗೆ ಅರ್ಥ ಆಗಲ್ಲ ಅನ್ಕೋತೀನಿ, ಇಷ್ಟು ತಿಳ್ಕೊಳ್ಳಿ ಸಾಕು. ಕೊಟ್ಟಾರ್ ವಿಟ್ಟಾರ್ ಅನ್ನುವಂಥ ಕಡೆ ಆ ಅನ್ನುವಂಥ ಅಕ್ಷರ ಪ್ರಯೋಗ ಆಗಿದೆ. ಅ ಅನ್ನುವಂಥ ಅಕ್ಷರದ ಪ್ರಯೋಗದ ಬದಲು ಆ ಅನ್ನುವಂಥ ಅಕ್ಷರದ ಪ್ರಯೋಗ ಆಗಿದೆ. ಇದು ನಮಗೆ ಪೂರ್ವದ ಹಳೆಗನ್ನಡ ಅಂತ ತೋರಿಸ್ಕೊಡುತ್ತೆ. ಆ ಇರೋ ಜಾಗದಲ್ಲಿ ಆ ಅನ್ನುವಂಥ ಅಕ್ಷರದ ಪ್ರಯೋಗ ಪೂರ್ವದ ಹಳೆಗನ್ನಡದ ಶಾಸನ ಅಂತ ತೋರಿಸ್ಕೊಡುತ್ತೆ. ಇಷ್ಟ ಅರ್ಥ ಮಾಡ್ಕೊಳ್ಳಿ ಸಾಕು. ಆಮೇಲೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಉಳ್ ಎಂದು ಪ್ರಯೋಗವಾಗಿದೆ. ಅದು ಒಳ್ ಒಳ್ಳನ್ನುವಂಥದ್ದು ಹಳೆಗನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂತ ಕರಿತಿದ್ದೀವಿ. ಆದರೆ ಪೂರ್ವದ ಹಳೆಗನ್ನಡದಲ್ಲಿ ಉಳ್ ಅಂತ ಬಳಕೆಯಾಗಿದೆ. ಹಾಗಾಗಿ ಇದು ಗೊತ್ತಾಗುತ್ತೆ ಪೂರ್ವದ ಹಳೆಗನ್ನಡ ಭಾಷೆ ಅಂತ. ಈ ರೀತಿಯಾಗಿ ಕಂಡುಹಿಡಿಯೋದು ಶಾಸನ ಯಾವ ಕಾಲಕ್ಕೆ ಸೇರುತ್ತೆ ಅಂತ. ಒಳ್ಳನ್ನುವಂಥ ಸಪ್ತಮಿ ವಿಭಕ್ತಿ ಪ್ರತ್ಯಯ ಉಳ್ಳಂತ ಬಳಕೆ ಆಗಿರೋದನ್ನ ನೆನ್ಪಿಟ್ಕೊಳ್ಬೇಕು. ನಂತರ ನಾನು ಆಗಲೇ ಹೇಳಿದ್ನಲ್ಲ, ಆ ಇರುವಂಥ ಕಡೆ ಆ ಬಳಕೆ ಆಗಿರೋದು ನೋಡ್ಬೋದು. ಅದನ್ನು ಕೂಡ ಶ ಯಾವುದು ದ್ವಿತೀಯ ವಿಭಕ್ತಿಯ ಪ್ರತ್ಯಯ ಹ್ರಸ್ವ ಸ್ವರಾದಿಯು ದೀರ್ಘ ಸ್ವರವಾಗಿರೋದನ್ನು ನೋಡ್ಬೋದು. ಇಷ್ಟು ತಿಳ್ಕೊಳ್ಳಿ ಸಾಕು. ಹ್ರಸ್ವ ಸ್ವರ ದೀರ್ಘವಾಗಿದೆ ಪೂರ್ವದ ಹಳೆಗನ್ನಡದಲ್ಲಿ ಅಂತ ತಿಳ್ಕೊಳ್ಳಿ. ಇಲ್ಲೂ ಅಷ್ಟೇ ಕುಲಬೋರನ ಅಂತ ದೇಶದ ನೋಡಿ ಆ ಆಗಿರೋದನ್ನ ನೋಡ್ಬೋದು ಇಲ್ಲೆಲ್ಲ ಕಡೆ. ಇದಿಷ್ಟು ಗಮನಿಸಬೇಕು. ಜೊತೆಗೆ ಇಲ್ಲಿ ಬಂದಿರುವಂತಹ ಹಲ್ಮಿಡಿ ಶಾಸನದಲ್ಲಿ ಬಂದಿರುವಂತಹ ಹರಿಸಮಾಸಕ್ಕೆ ಒಂದು ಪೆತ್ತಜಯನ್ ಅನ್ನುವಂಥ ಒಂದು ಹರಿಸಮಾಸವನ್ನು ನೋಡ್ಬೋದು. ನಂತರ ಕರ್ಮಣಿ ಪ್ರಯೋಗದ ಒಂದು ಪದ ರಚನೆ ಇದೆ, ಅದೇ ಪೊಗಳೆ ಪಟ್ಟಣ ಅಂತ. ಅಂದರೆ ಇದು ಸುಮ್ಮನೆ ನೀವು ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ಕರ್ಮಣಿ ಪ್ರಯೋಗದ ಒಂದು ಪದವಿದೆ, ಅದು ಪೊಗಳೆ ಪಟ್ಟಣ ಅಂತ ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಮುಂದಿನ ಒಂದು ಅದ್ರ ಬಗ್ಗೆ ಅಧ್ಯಯನ ಅಗತ್ಯ ಇಲ್ಲ ಅನ್ಸುತ್ತೆ, ಇಷ್ಟು ಸಾಕಾಗುತ್ತೆ. ಪೆತ್ತಜಯನ್ ಅನ್ನುವಂಥ ಒಂದು ಹರಿಸಮಾಸ, ಪೊಗಳೆ ಪಟ್ಟಣ ಅನ್ನುವಂಥ ಒಂದು ಕರ್ಮಣಿ ಪ್ರಯೋಗದ ಬಳಕೆ ಅದರಲ್ಲಿ ಇದೆ ಅಂತ ತಿಳ್ಕೊಳ್ಳಿ ಸಾಕು.
ಇದಿಷ್ಟು ಹಲ್ಮಿಡಿ ಶಾಸನದ ಬಗ್ಗೆ ಆಯಿತು. ಈಗ ಮತ್ತೊಂದು ಪ್ರಮುಖವಾದಂಥ ಶಾಸನ ಬಾದಾಮಿ ಶಾಸನ. ಬಾದಾಮಿ ಶಾಸನವನ್ನು ನಾವು ಕಪ್ಪೆ ಅರಭಟ್ಟ ಶಾಸನ ಅಂತ ಕೂಡ ಕರಿತೀವಿ. ಕಾಲ ಕ್ರಿಸ್ತಶಕ ಏಳ್ನೂರು. ಅಲ್ಲಿ ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ ನಾನ್ನೂರ ಐವತ್ತು. ಹಲ್ಮಿಡಿ ಎಷ್ಟು? ಕ್ರಿಸ್ತಶಕ ನಾನ್ನೂರ ಐವತ್ತು ಅದರ ಕಾಲ. ಪೂರ್ವದ ಹಳೆಗನ್ನಡಕ್ಕೆ ಸೇರುತ್ತೆ. ಇದು ಕೂಡ ಅಷ್ಟೇ, ಪೂರ್ವದ ಹಳೆಗನ್ನಡಕ್ಕೆ ಸೇರುತ್ತೆ. ಇದು ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನ ಅಂತ ಕೂಡ ಕರೀತಾರೆ. ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಾದಾಮಿಗೆ ಸಮೀಪದಲ್ಲಿರುವ ತಟ್ಟುಕೋಟೆ ಎಂಬ ಸ್ಥಳದ ವಾಯುವ್ಯ ದಿಕ್ಕಿನಲ್ಲಿರುವ ಬಂಡೆಗಳ ಮೇಲೆ ಇದನ್ನು ಕೊರೆದಿರುವ ಶಾಸನ ಇದಾಗಿದೆ. ಇಲ್ಲಿ ಮೂರು ಪ್ರಮುಖ ಪದ್ಯಗಳು ಈ ಶಾಸನದ ಪ್ರಾಮುಖ್ಯತೆಯನ್ನು ಹೆಚ್ಚಿಸಿದೆ. ಮೂರು ಸಾಲಿದೆ ನೋಡಿ, ತ್ರಿಪದಿ ಅಂತ ಕರಿತೀವಿ. ಈ ಮೂರು ಸಾಲುಗಳಿದೆ ತ್ರಿಪದಿ. ತ್ರಿಪದಿಯ ಒಂದು ಛಂದೋರೂಪ ಮೊದಲು ಕಂಡುಬರುವ ಶಾಸನ ಅಂತ ಯಾವುದು ಅಂತ ಕೇಳ್ಬೋದು, ಅದು ಬಾದಾಮಿ ಶಾಸನ ಅಂತ ಬರಿಬೇಕು ನೀವು. ಕಪ್ಪೆ ಅರಭಟ್ಟ ವೀರ ಕನ್ನಡಿಗನ ಬಗ್ಗೆ ಯಾವ ಶಾಸನದಲ್ಲಿ ಉಲ್ಲೇಖ ಇದೆ ಅಂತಂದರೆ ಬಾದಾಮಿ ಶಾಸನ ಅಂತ ಹೇಳ್ಬಿಟ್ಟು. ಮತ್ತು ಈ ಸಾಲುಗಳನ್ನು ಕೊಟ್ಟು ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ ಅಂತ ಕೇಳ್ಬೋದು, ಅವಾಗ ಬಾದಾಮಿ ಶಾಸನ ಅಂತ ಬರಿಬೇಕು. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್ ಪಾದಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಅಂದರೆ ಈ ಕಪ್ಪೆ ಅರಭಟ್ಟ ಅನ್ನುವಂತಹ ವೀರ ಏನಿದ್ದಾನೆ, ಸಾಧುಗಳಿಗೆ ಸಾಧು, ಮಧುರರಾದವರಿಗೆ ಮಧುರ, ಆದರೆ ಅವನನ್ನು ಕೆಣಕಿದವರಿಗೆ ಅವನು ಕಲಿಯುಗ ವಿಪರೀತನಾಗಿ ಅವನು ಮಾಧವನೇ ಹೊರತು ಇನ್ಯಾರೂ ಅಲ್ಲ ಅಂತ ಅವನನ್ನು ಹೊಗಳಿ ಬರೆದಿರುವಂಥ ಪದ್ಯಗಳು ಇದರಲ್ಲಿ ನಾವು ಕಾಣ್ಬೋದು. ಕೊಟ್ಟರೆ ಈ ಸಾಲುಗಳನ್ನು ಕೊಟ್ಟು ಯಾವುದು ಅಂತ ಕೇಳಲಾಗುತ್ತೆ. ನಂತರ ಎರಡನೇ ಪದ್ಯದಲ್ಲಿ ನಾವು ನೋಡ್ಬೋದು, ಕಪ್ಪೆ ಅರಭಟ್ಟನಾಗೆ ಒಳ್ಳೆಯವನು ಮಾಡುವವರು ಯಾರು, ಇದರ ಹಾಗೆಯೇ ಕೆಡುಕು ಕೂಡ ಬಲವಾಗಿದೆ. ಈತ ಕಲಿಯುಗ ವಿಪರೀತನು, ಹಿಂದೆ ಮಾಡಿದ್ದು ಅದು ಇಲ್ಲಿ ಅವರಿಗೆ ಸಂಧಿಸುತ್ತದೆ ಅಂತ ಎರಡನೇ ಪದ್ಯದಲ್ಲಿ ಹೇಳಲಾಗುತ್ತೆ. ಇನ್ನು ಮೂರನೇ ಪದ್ಯದಲ್ಲಿ ಕಟ್ಟಿ ಹಾಕಿದ ಸಿಂಹವನ್ನು ಬಿಟ್ಟ ಹಾಗೆ ಕಲಿಯುಗ ವಿಪರೀತನಿಗೆ ಪ್ರತಿಭಟನೆ ತೋರಿ ಶತ್ರುಗಳು ಅವಿವೇಕದಿಂದ ಹಾಳಾದರು ಇಲ್ಲವೇ ಸತ್ತರು ಅಂತ ಹೇಳಲಾಗುತ್ತೆ. ಅಂದರೆ ಈತನನ್ನು ಕೆಣಕಿದವರಿಗೆ ಸಿಂಹವಾಗಿ ಆತ ಗರ್ಜಿಸ್ತಾನೆ ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ಇನ್ನು ಈ ಶಾಸನದ ಬಗ್ಗೆ ಪ್ರಮುಖವಾಗಿರುವಂಥ ಅಂಶಗಳು ಅಂತಂದರೆ, ಇದು ಬಾದಾಮಿ ಚಾಲುಕ್ಯರ ಒಂದನೇ ಪುಲಿಕೇಶಿ ಏನಿದೆ ಆತನನ್ನು ಕುರಿತು ಹೇಳುವಂಥ ಮೊದಲ ಶಾಸನ ಅಂತ ಕೂಡ ಹೇಳಲಾಗತ್ತೆ. ನಂತರ ತ್ರಿಪದಿಯನ್ನು ಮೊಟ್ಟ ಮೊದಲು ಪ್ರಯೋಗ ಮಾಡಿರುವ ಶಾಸನ ಇದು, ಇದರ ಪ್ರಾಮುಖ್ಯತೆ. ಬಾದಾಮಿ ಶಾಸನದ ಭಾಷೆ ಹಳೆಗನ್ನಡ ನೋಡಿ, ಪೂರ್ವದ ಹಳೆಗನ್ನಡ ಅಂತ ಹೇಳಿದೆ ಅನ್ಸುತ್ತೆ, ಹಳೆಗನ್ನಡ ಹಳೆಗನ್ನಡ ಅಂತ ನೋಟ್ ಮಾಡ್ಕೊಳ್ಳಿ. ಬಾದಾಮಿ ಶಾಸನದಲ್ಲಿರುವ ತ್ರಿಪದಿಗಳು ಎಷ್ಟಿದೆ? ಮೂರು ತ್ರಿಪದಿಗಳಿದೆ. ನಂತರ ಬಾದಾಮಿ ಶಾಸನಕ್ಕಿರುವ ಮತ್ತೊಂದು ಹೆಸರು ನಮಗೆ ಗೊತ್ತಿದೆ, ಕಪ್ಪೆ ಅರಭಟ್ಟ ಶಾಸನ.
ಮತ್ತೊಂದು ಶಾಸನ ಆತಕೂರು ಶಾಸನ. ಇದು ಕ್ರಿಸ್ತಶಕ ಎಂಟುನೂರ ಎಪ್ಪತ್ತೆರಡಕ್ಕೆ ಸೇರಿದಂತಹ ಶಾಸನ. ಇದು ಯಾಕೆ ನಮಗೆ ಮುಖ್ಯ ಅಂತಂದರೆ, ಇಲ್ಲಿ ಆತಕೂರು ಶಾಸನ ಕನ್ನಡ ಶಾ ಶಾಸನ ಸಾಹಿತ್ಯದಲ್ಲೇ ತನ್ನ ವಸ್ತುವಿನ ದೃಷ್ಟಿಯಿಂದ ವಿಶೇಷ ಗಮನವನ್ನು ಸೆಳೆಯುತ್ತದೆ. ಯಾಕೆ? ಇದೊಂದು ವೀರಗಲ್ಲು. ನೋಡಿ, ವೀರಗಲ್ಲು ಅಂದರೆ ನಮಗೆ ಗೊತ್ತು, ಯುದ್ಧದಲ್ಲಿ ಹೋರಾಡಿ ಮಡಿದ ಯೋಧನ ಬಗ್ಗೆ ಇರುವಂಥದ್ದು. ಇದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆತಕೂರಿನ ಚಕ್ ಚಕ್ರೇಶ್ವರ ದೇವಾಲಯದ ಮುಂದೆ ದೊರಕಿದೆ. ನಾಯಿಗಾಗಿ ವೀರ ಸ್ಮಾರಕವನ್ನು ಹಾಕಿದ ನಾಡಿನ ಅಪೂರ್ವ ವೀರಗಲ್ಲಾದ ಇದು. ನೋಡಿ, ವೀರಗಲ್ಲು ಅಂತಂದರೆ ನಾವು ಮನುಷ್ಯರ ಬಗ್ಗೆ ಮಾತ್ರ ಅಂದ್ಕೊಳ್ತೀವಿ, ಆದರೆ ಇಲ್ಲಿ ಒಂದು ನಾಯಿಯ ಬಗ್ಗೆ, ಹೋರಾಡಿ ಮಡಿದಂತಹ ನಾಯಿಯ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ. ಆಯಿತಾ? ಇದು ರಾಷ್ಟ್ರಕೂಟರ ಮೂರನೇ ಕೃಷ್ಣ ಭೂತುಕ ಮತ್ತು ಅವನ ಸೇವಕ ಮನಾಲ ಚೇಳ ರಾಜಾಧಿಪತ್ಯನ ಮೇಲೆ ಯುದ್ಧ ಮಾಡಿದ ಮತ್ತು ರಾಜಾಧಿಪತ್ಯನನ್ನು ಸಂಹರಿಸಿದ ವಿವರಾಂಶಗಳು ಇದರಲ್ಲಿ ದೊರಕುತ್ತೆ. ರಾಜಾದಿತ್ಯನನ್ನು ಕೊಂದವನು ಭೂತುಕ ಎಂಬುದರ ವಿಚಾರವು ಅಸಂದಿಗ್ಧವಾದ ಮಾತುಗಳಲ್ಲಿ ಇಲ್ಲಿ ವ್ಯಕ್ತವಾಗಿದೆ. ಕಾಳಿ ಅನ್ನುವಂತಹ ನಾಯಿಯು ಹಂದಿಯೊಡನೆ ಹೋರಾಡಿ ಅದನ್ನು ಕೊಂದು ತಾನು ಸತ್ತಿತು ಅನ್ನುವಂಥ ವಿಷಯ ಇಲ್ಲಿ ಉಲ್ಲೇಖ ಆಗಿರೋದು ತುಂಬ ಮುಖ್ಯ. ಅದರ ಒಂದು ವೀರತ್ವಕ್ಕಾಗಿ ಮನಾಲನು ಒಂದು ವೀರಗಲ್ಲನ್ನು ನಡೆಸ್ತಾನೆ. ಅದರ ಪೂಜಾ ಕೈಂಕರ್ಯವಾಗಿ ಒಂದು ಜಮೀನನ್ನು ಕೂಡ ಕೊಡ್ತಾನೆ. ಅದರ ಎಲ್ಲೆಗಳನ್ನು ಕೂಡ ವಿವರಿಸ್ತಾನೆ, ಎಲ್ಲಿಂದ ಎಲ್ಲಿವರೆಗೆ ಅಂತ. ಅದನ್ನು ಅನುಭವಿಸುವ ಗೊರವನ್ನು ಅದನ್ನು ಪೂಜಿಸದೆ ಆ ಸ್ವತ್ತನ್ನು ಅನುಭವಿಸಿದರೆ ಪಾತಕಿಗಳಾಗುತ್ತಾರೆ ಅಂತ ಕೂಡ ಈ ಉಲ್ಲೇಖ ಮಾಡಲಾಗಿದೆ ಈ ಶಾಸನದಲ್ಲಿ. ಒಟ್ಟಾರೆ ಇಷ್ಟು ತಿಳ್ಕೊಳ್ಳಿ, ಕಾಳಿ ಅನ್ನುವಂತಹ ನಾಯಿಯ ಬಗ್ಗೆ ಇದರಲ್ಲಿ ಉಲ್ಲೇಖವಿದೆ. ನಾಯಿಗೋಸ್ಕರ ವೀರಗಲ್ಲನ್ನು ವೀರಗಲ್ಲನ್ನು ನೋಡಬಹುದಾದ ಒಂದು ವಿಶೇಷವಾದಂಥ ಶಾಸನ ಇದು ಇದಾಗಿದೆ. ಮತ್ತೊಂದು ಶಾಸನ ಪ್ರಮುಖವಾಗಿರುವಂಥದ್ದು ಕುರ್ಕ್ಯಾಲ ಜಿನವಲ್ಲಭ ಗಂಗಾಧರಂ ಶಾಸನ. ಇವೆಲ್ಲವೂ ಕೂಡ ಒಂದೇ ಸ್ನೇಹಿತರೆ, ಮೂರು ಹೆಸರುಗಳು ಕೂಡ ಒಂದೇ, ಗೊತ್ತಿರಬೇಕು ನಿಮಗೆ. ಮತ್ತೊಂದು ಹೆಸರು ಅಂತ ಕೂಡ ಕೇಳಬಹುದು. ಇಲ್ಲಿ ಪ್ರಮುಖವಾಗಿ ಕನ್ನಡದ ಹೆಮ್ಮೆಯ ಶ್ರೇಷ್ಠ ಆದಿಕವಿ ಪಂಪನ ಬಗ್ಗೆ ತಿಳಿಸಲಾಗಿದೆ. ಆತನ ತಮ್ಮ ಜಿನವಲ್ಲಭ ಪಂಪನ ಬಗ್ಗೆ ಕೆತ್ತಿಸಿದಂತಹ ಶಾಸನ ಗಂಗಾಧರಂ ಶಾಸನವು ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯ ಗಂಗಾಧರಂ ಎಂಬ ಊರಿನ ಊರಿನಲ್ಲಿ ಸಿಕ್ಕಿರುವಂಥದ್ದು ಮುಖ್ಯವಾಗಿರುವಂಥದ್ದು. ಇದು ಒಂದು ಬೃಹತ್ ಬಂಡೆಯ ಮೇಲೆ ಕೆತ್ತಿಸಲಾಗಿದೆ, ಬಂಡೆಯ ಮೇಲೆ ಇದನ್ನು ಕೆತ್ತಲಾಗಿದೆ. ಪಂಪನ ಜೀವನ ಪೂರ್ತಿ ವಿವರಗಳು ಇದರಲ್ಲಿ ಸಿಗತ್ತೆ. ಹೀಗೂ ಕೂಡ ಪ್ರಶ್ನೆ ಕೇಳ್ಬೋದು, ಪಂಪನ ಪೂರ್ಣ ವಿವರ ಸಿಗುವಂತಹ ಶಾಸನ ಯಾವುದು ಅಂತ. ನಂತರ ಈ ಶಾಸನ ಉಪಲಬ್ಧವಾದ ತರುವಾಯ ಪಂಪನ ಬಗ್ಗೆ ಹಲವಾರು ಅಂಶಗಳು ಬೆಳಕಿಗೆ ಬಂದಿದೆ. ಈ ಕುರ್ಕ್ಯಾಲ ಎಂಬ ಗ್ರಾಮದ ಉತ್ತರಕ್ಕೆ ಸ್ವಲ್ಪ ದೂರ ನಡೆದ್ರೆ ಅಲ್ಲಿ ಬೊಮ್ಮಲಮ್ಮನ ಗುಡ್ಡ ಅಂತ ಇದೆ. ಅಲ್ಲಿ ಈ ಬೆಟ್ಟದ ಮೇಲೆ ಇದನ್ನು ಕಾಣ್ಬೋದಾಗಿದೆ. ಗಂಗಾಧರಂ ಶಾಸನ ಬೆಳಕಿಗೆ ಬಂದಂಥ ವರ್ಷ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಳಕಿಗೆ ಬರುತ್ತೆ. ಕುರ್ಕ್ಯಾಲಂ ಶಾಸನವನ್ನು ಕೆತ್ತಿದರು ಎರೆಯಮ್ಮ. ನೋಡಿ, ಎರೆಯಮ್ಮ ಅಂತ. ನಿಜವಾಗ್ಲೂ ಇವನ ಹೆಸರು ಎರೆಯಪ್ಪ ಅಂತ. ಆಗ ಅಪ್ಪನನ್ನು ಅಮ್ಮ ಅಂತ ಕರೆಯುವಂಥ ವಾಡಿಕೆ ಇತ್ತು. ನಿಮಗೆ ವಿಶೇಷ ಅನ್ನಿಸ್ಬೋದು, ಆಶ್ಚರ್ಯ ಅಂತ ಕೂಡ ಅನಿಸ್ಬೋದು. ನಾವೀಗೇನು ಅಪ್ಪನನ್ನು ಅಮ್ಮ ಅಂತ ಕರಿತಿದ್ವಿ, ಆವಾಗ ಅಮ್ಮನನ್ನು ಅಪ್ಪ ಅಂತ ಕರಿತಿದ್ವಿ, ಅಪ್ಪನನ್ನು ಅಮ್ಮ ಅಂತ ಕರಿತಿದ್ವಿ. ಅದೇ ಹೆಸರಿನಲ್ಲಿ ಇದು ಎರೆಯಪ್ಪ, ಆತನನ್ನು ಎರೆಯಮ್ಮ ಅಂತ ಕರಿತಿದ್ರು. ಈಗಾಗಿದ್ರೆ ಅದನ್ನು ಎರೆಯಪ್ಪ ಅಂತ ಕರಿತಿದ್ರು. ಆತ ಪುರುಷನೇ, ಆದರೆ ಎರೆಯಮ್ಮ ಅಂತ ಕರಿತಾ ಇದ್ರು. ಅಂದರೆ ನಮಗೆ ತುಂಬ ಪ್ರಾಚೀನ ಕಾಲದಲ್ಲಿ ಅಪ್ಪನನ್ನು ಅಮ್ಮ ಅಂತ ಸಂಬೋಧಿಸ್ತಿದ್ರು, ಅಮ್ಮನನ್ನು ಅಪ್ಪ ಅಂತ ಸಂಬೋಧಿಸ್ತಿದ್ರು ಅಂತ ಗೊತ್ತಾದರೆ ನಿಮಗೆ ಸಾಕಾಗುತ್ತೆ. ಇನ್ನು ತ್ರಿಭುವನ ತಿಲಕ ಅನ್ನುವಂತಹ ಬಸದಿಯನ್ನು, ಕವಿತಾ ಗುಣಾರ್ಣವ ಅನ್ನುವಂಥ ಕೆರೆಯನ್ನು, ಮದನ ವಿಲಾಸ ಎಂಬ ತೋಟವನ್ನು ಮಾಡಿಸಿದವನು ಜಿನವಲ್ಲಭ ಅನ್ನುವಂಥ ಉಲ್ಲೇಖ ಕೂಡ ಇದರಲ್ಲಿ ಇರೋದನ್ನು ನಾವು ನೋಡ್ಬೋದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಂದುವರೆದಂತೆ ಇನ್ನೂ ಬಹಳಷ್ಟು ಶಾಸನಗಳಿದೆ. ಶಾಸನಕ್ಕೆ ಎರಡು ತರಗತಿ ಬೇಕಾಗುತ್ತೆ. ಇದು ಮೊದಲನೇ ಭಾಗ. ಎರಡನೇ ಭಾಗದಲ್ಲಿ ಉಳಿದಂಥ ಶಾಸನಗಳನ್ನು ನಾನು ಹೇಳ್ತಾ ಬರ್ತೀನಿ. ಈ ಇಷ್ಟು ಮಾಹಿತಿ ಇದ್ದಂಥ, ಈಗ ನೋಡಿದ್ರಲ್ಲ, ಈ ಮಾಹಿತಿ ಇರುವಂಥ ಪುಸ್ತಕ ಯಾವುದು ಅಂತ ಕಮೆಂಟ್ ಮಾಡ್ತೀರಾ ನೋಡಿ. ಸರಳ ಅಂದರೆ ಸುಲಭವಾಗಿ ಅರ್ಥವಾಗುವಂತಹ ಸಾಮಾನ್ಯ ಕನ್ನಡ ಪುಸ್ತಕ. ಎಲ್ಲ ಪರೀಕ್ಷೆಗಳಿಗೂ ಕೂಡ village accountant ಏನಿದೆ ಅದಕ್ಕೆ ಕಡ್ಡಾಯ ಕನ್ನಡ ಪತ್ರಿಕೆ ಏನಿದೆ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ಕೂಡ ಇದು ಅನುಕೂಲ ಆಗುತ್ತೆ. ಈ ಇಷ್ಟು ಅಂಶಗಳನ್ನು ಇದು ಒಳಗೊಂಡಿದೆ. ಜೊತೆಗೆ ಇದು ಪುಸ್ತಕದ ವಿಶೇಷ ಅಂದರೆ ಎರಡು ಸಾವಿರಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳಿಂದ ನಿಮಗೆ ಕಡ್ಡಾಯ ಕನ್ನಡ ಎಮ್ ಸಿ ಕ್ಯೂ ಪ್ರಶ್ನೆ ಏನಿದೆ ವಿಲೇಜ್ ಅಕೌಂಟೆಂಟ್ಗೆ ಇದು ಸಹಾಯಕವಾಗುತ್ತೆ. ಪ್ರತಿ ಟಾಪಿಕ್ ಕೂಡ ಇದೆ, ವ್ಯಾಕರಣ, ಭಾಷೆ, ಸಾಹಿತ್ಯ ಮೂರೂ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅರವತ್ತಕ್ಕೂ ಹೆಚ್ಚು ಅಭ್ಯಾಸ ಪತ್ರಿಕೆಗಳನ್ನು ಇದು ಒಳಗೊಂಡಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಇಲ್ಲಿ ಕಾಣುವಂತಹ ವಾಟ್ಸಪ್ ನಂಬರ್ಗೆ ನೀವು ಕೇಳಿದ್ರೆ ಆ ಮಾಹಿತಿಯನ್ನು ಪಡ್ಕೊಳ್ಬೋದು. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದಕ್ಕೆ ವಾಟ್ಸಪ್ ಮಾಡೋ ಮುಖಾಂತರ ಮಾಹಿತಿಯನ್ನು ಪಡ್ಕೊಳ್ಳಿ. ನಿಮಗೆ ಯಾವ ರೀತಿಯ ತರಗತಿಗಳು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ ಅಂತಿದ್ರೆ ಖಂಡಿತ ಮುಂದಿನ ತರಗತಿಗಳಲ್ಲಿ ಅದನ್ನು.
ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.